ಸಣ್ಣ ವಿಚಾರ, ನಿಮ್ಮ ಗ್ಯಾಂಗ್ Su From So ಸಿನಿಮಾದಲ್ಲಿ Ravi Anna ಜೊತೆಗೆ ಸತೀಶ, ಆ ಒಂದು ಒ- ಒಡನಾಟದಲ್ಲಿ ನೀವು ಚಿಕ್ಕ ಚಿಕ್ಕ ಮ, ಏನು ಸತೀಶ ಯಾರ್ ಸತೀಶ ಪುನಃ ಅವನಿಗೆ ಬರುತ್ತೆ, ನಾನೇ ಅಲ್ಲ ಮರೆ, ನಾನೇ ಕುಡ್ದದ್ದು, ಈ ತರ ಎಲ್ಲ ಬರೀತೀರಲ್ಲ. ಸೊ ಆಗ ನಿಮ್ಮ ಆಫ್ ಕ್ಯಾಮ್ರಾ ಯಾವ ಸೀನ್ ಅನ್ನ ಆ ಸಿನಿಮಾ ಮಾಡೋಕ್ ಜಾಸ್ತಿ ಪ್ರಾಕ್ಟೀಸ್ ಮಾಡಿದೀರಿ, ನಗಾಡಿದ್ದು ಯಾವ್ದು ಅಂತ?
ಆ, ಅ- ಅದೇ ಇನ್ವೆಸ್ಟಿಗೇಷನ್ ಸೀನೇ ನಾವು ಜಾಸ್ತಿ ನಗಾಡಿದ್ದು. ಯಾಕಂತ ಹೇಳಿದ್ರೆ ಅಲ್ಲಿ ಒಬ್ರು ಕ್ಯಾರೆಕ್ಟರ್, ಸತೀಶ ಕ್ಯಾರೆಕ್ಟರ್ ಮಾಡಿದ್ದಾರೆ ದೀಪಕ್ ಅಣ್ಣ ಅವರು, ಬ್ರಿಲಿಯಂಟ್ ಆಕ್ಟರ್ ಅವರು.
ಹ್ಮ್ ಹ್ಮ್ ಹ್ಮ್
ಅವರನ್ನ ಇಂಡಸ್ಟ್ರಿ ಇನ್ನೂ ಎಕ್ಸ್ಪ್ಲೋರ್ ಮಾಡಲಿಲ್ಲ. ಅವರನ್ನ ಅವರನ್ನ ಎಕ್ಸ್ಪ್ಲೋರ್ ಮಾಡಿದ್ರೆ ಅವ್ರದ್ದು ಎಷ್ಟು ವರ್ಸಂಟಾಲಿಟಿ ಇದೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಇಂಡಸ್ಟ್ರಿ ಗೊತ್ತಾಗ್ತಾ.
ಹಾ
ಅವರು ಓ ಭಯಂಕರ ಬ್ರಿಲಿಯಂಟ್ ಆಕ್ಟರ್ ಅವ್ರು.
ಸೇಮ್ ಕುಡ್ದವ್ರಾಗೆ ಆಕ್ಟಿಂಗ್ ಮಾಡ್ತಾರೆ.
ಅವ್ರು ಮಾಡ್ತಿರ್ಬೇಕಾದ್ರೆ ನಮ್ಗೆ ನಗಕ್ಕೇನೆ ಬರ್ತಾ ಇತ್ತು, ನಮಗೆ ಕಾನ್ಸಂಟ್ರೇಟ್ ಮಾಡಕ್ಕೇನೆ ಆಗ್ತಿರ್ಲಿಲ್ಲ ಅವ್ರು ಮಾಡ್ತಿರ್ಬೇಕಾದ್ರೆ. ಅಂದ್ರೆ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ, ನೀವು ನಿಜವಾಗ್ಲೂ ಕುಡಿದು ಮಾಡಿದೀರ ಅಂತಾನೆ ಮಾಡೋದು ಅವ್ರು, ಆ ರೇಂಜಿಗೆ ಮಾಡ್ತಾರೆ ಅವ್ರು.
ಹ್ಮ್ ಕುಡ್ಕೊಂಡ್ ಬರ್ತಾರೆ ಹೇಗೆ?
ಹಾ, ಇಲ್ಲ ಇಲ್ಲ ಕುಡಿಯಲ್ಲ ಅವ್ರು ಆ ರೀತಿ. ಆ, ಇಲ್ಲ ಇಲ್ಲ ಕುಡಿಯಲ್ಲ.
ಓಕೆ.
ಮತ್ತೆ ಆಕ್ಟಿಂಗ್ ಇರ್ಬೇಕಾದ್ರೆಲ್ಲ ಟಚ್ ಮಾಡಲ್ಲ ಅದನ್ನೆಲ್ಲ ಅವರು.
ಹಾ ಹಾ
ಆದ್ರೆ ಅವ್ರು ಮಾಡೋ ರೀತಿ ಅದು ಯಾರನ್ನು ಬೇಕಾದ್ರೂ ಅವರ ಕಡೆಗೆ ಒಂದ್ಸಲ ಇನ್ಸ್ಪೈರ್ ಮಾಡುತ್ತೆ, ಏನ್ ಆಕ್ಟಿಂಗ್ ಮಾಡೋದನ್ ಗುರು ಇವರು ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಅದು ಮಾಡ್ಬೇಕಾದ್ರೆ ನಾವು ಸಿಕ್ಕಾಪಟ್ಟೆ ನಕ್ಕಿದೀವಿ. ಆಮೇಲೆ ಇನ್ನೊಂದು ಆ ರವಿ ಅಣ್ಣನಿಗೆ ಯಾವಾಗ ಅಶೋಕ ಆ ಹೊಡಿತಾನೆ ಮನೆ, ಆ ಸೀನ್ ಮಾಡ್ಬೇಕಾದ್ರೂ ಸುಮಾರಷ್ಟು ವರ್ಕ್ಶಾಪ್ ಆಗ್ಬೇಕಾದ್ರೂ ನಾವು ನಕ್ಕಿದೀವಿ.
ಹ್ಮ್
ನಾವು ಸಿನಿಮಾದಲ್ಲಿ ಬರುವಂತ ಎಲ್ಲಾ ಕಾಮಿಡಿ ಸೀನ್ಗಳು
ಆಕ್ಚುಲಿ ಸತೀಶ ಮತ್ತೆ ನಿಮ್ಮ ಕಾಂಬಿನೇಷನ್ ಬಹಳ ತುಂಬಾ ಚೆನ್ನಾಗಿ ವರ್ಕ್ ಆಯ್ತು ಅನ್ಸುತ್ತೆ.
ಹೌದು, ಅದು ಆಕ್ಚುಲಿ ಅದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಅನ್ಸಿದ್ದು. ಬಟ್ ಬಾವ ಟೇಕ್ ಆಫ್ ಮಾಡ್ಬಿಟ್ರು ಎಲ್ಲ ಎಲ್ಲ ಮೀ ಎಲ್ಲ ಮೀರಿ ಬಾವ.
ಬಾವ ಬಂದು ಟಾಪ್ ಅಲ್ಲಿ ಬಂದ್ರು.
ಯಾಕೆಂತ ಹೇಳಿದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಬಾವ ಇರ್ತಾರೆ, ಅದಕ್ಕೆ ಅದು ವರ್ಕ್ ಆಗಿದ್ದು. ಪ್ರತಿಯೊಬ್ಬರ ಮನೆಯಲ್ಲೂ ಒಂದು ಫಂಕ್ಷನ್ ಬೇಕಾದ್ರೆ ಒಬ್ಬ ಬಾವ ಬಂದೇ ಬರ್ತಾನೆ ಆ ರೀತಿ ಮಾಡ್ಕೊಂಡು.
ಅದು ಬಾಳೆ ಎಲೆ ಮಧ್ಯದಲ್ಲಿ ಬಾವ ಬಿದ್ದಿರ್ತಾರಲ್ಲ, ಆ ಸೀನ್ ಯಾರಿಗೆ ತಲೆ ಹೊಳ್ದಿದ್ದು ಅಂತ.
ಹಾ, ಹಾ. ಏ ಎಲ್ಲ ರೈಟಿಂಗ್ ಎಲ್ಲ A to Z. Two thousand nineteen ಅಲ್ಲಿ ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಇದೆಲ್ಲವೂ ಇತ್ತು.
ಹ್ಮ್
ಅದರ ನಂತರ ಇಂಪ್ರೊವೈಸ್ ಆಗಿದ್ದು ಬಿಟ್ರೆ ಯಾವುದು ಚೇಂಜ್ ಆಗ್ಲಿಲ್ಲ. ಕ್ರಿಸ್ಪ್ ಆಗ್ತಾ ಹೋಯ್ತು ಸ್ಕ್ರಿಪ್ಟ್, ಎಲಾಬ್ರೇಟೆಡ್ ಇತ್ತು ಸ್ಕ್ರಿಪ್ಟ್, ಕ್ರಿಸ್ಪ್ ಆಗ್ತಾ ಹೋಯ್ತು. ಬಟ್ ಇದೆಲ್ಲವೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜೆ ಪಿ ತುಮಿನಾಡು ಅವರು ಆಲ್ರೆಡಿ ಸ್ಕ್ರಿಪ್ಟ್ ಅಲ್ಲಿ ಬರ್ದಿದ್ರು.
ಹ್ಮ್.